Guarantee News ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ವೀರೇಶ್ ದಾನಿ. ಬೆಂಗಳೂರಿನ ಯಾವ ರಸ್ತೆಗಳಿಗೂ ಹೋದರೂ ಸಹ ಇದೀಗ ಆ ರಸ್ತೆಗಳೆಲ್ಲವೂ ಸಹ ಗುಂಡಿಮಯವಾಗ್ತಾ ಇವೆ. ಹೀಗಾಗಿನೇ ವಿಪಕ್ಷಗಳು ಸರ್ಕಾರದ ವಿರುದ್ಧ ಇದೀಗ ಮುಗಿಬಿದ್ದಿವೆ. ಬೆಂಗಳೂರಿನಲ್ಲಿರ್ತಕ್ಕಂಥ ರಸ್ತೆಗಳಲ್ಲಿ ಬಿದ್ದಿರ್ತಕ್ಕಂಥ ಪಾತ್ಹೋಲ್ಗಳನ್ನೇ ಇಟ್ಕೊಂಡು ಇದೀಗ ವಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂಥದ್ದು. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ವಿಪಕ್ಷಗಳು ಪ್ರಶ್ನೆ ಮಾಡುವ ಮೂಲಕ ಬೆಂಗಳೂರಿನಲ್ಲಿರ್ತಕ್ಕಂಥ ರಸ್ತೆಗಳ ಪಾತ್ಹೋಲ್ಗಳನ್ನು ಯಾವಾಗ ಮುಚ್ಚುತ್ತೀರಾ ಅಂತ ಹೇಳಿ ಒಂದು ಕಡೆ ವಿಪಕ್ಷಗಳು ಸರ್ಕಾರದ ವಿರುದ್ಧ ಚಾಟಿಯನ್ನ ಬೀಸ್ತಾ ಇದ್ರೆ, ಸರ್ಕಾರವು ಸಹ ಬೆಂಗಳೂರಿನಲ್ಲಿರ್ತಕ್ಕಂಥ ರಸ್ತೆಗಳನ್ನ ಗುಂಡಿ ಮುಕ್ತವಾಗಿ ಮಾಡಲಿಕ್ಕೆ ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲೇ ಈಗಾಗಲೇ ಗ್ರೇಟರ್ ಬೆಂಗಳೂರು ಪಾಲಿಕೆಗಳನ್ನ ರಚಿಸಿರ್ತಕ್ಕಂಥ ಸರ್ಕಾರ ಇದೀಗ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಪಾತ್ಹೋಲ್ಗಳನ್ನ ಮುಚ್ಚಲಿಕ್ಕೆ ಒಂದ್ ಕಡೆ ಮುಂದಾಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲೇ ಕಳೆದ ವಾರವೇ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಗುಂಡಿಗಳನ್ನ ಮುಚ್ಚಲಿಕ್ಕೆ ಸಾವಿರದ ನೂರು ಕೋಟಿ ರೂಪಾಯಿ ಅನುದಾನವನ್ನ ಒಂದ್ ಕಡೆ ಸರ್ಕಾರ ಬಿಡುಗಡೆ ಮಾಡಿದ್ರೆ, ಈ ಅನುದಾನ ಯಾವುದಕ್ಕೂ ಸಹ ಸಾಲಲ್ಲ ಅಂತ ಹೇಳಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ಚಾಟಿಯನ್ನ ಬೀಸ್ತಾ ಇವೆ. ಮತ್ತು ತಜ್ಞರು ಸಹ ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಲಿಕ್ಕೆ ಕೇವಲ ಸಾವಿರದ ನೂರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿರುವಂತದ್ದು ಮತ್ತು ಬೆಂಗಳೂರಿನ ಹದಿನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಗುಂಡಿಗಳನ್ನು ಮುಚ್ಚಲಿಕ್ಕೆ ತಲಾ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿರುವುದಕ್ಕೆ ವಿಪಕ್ಷಗಳು ಒಂದ್ ಕಡೆ ಚಾಟಿಯನ್ನ ಬೀಸ್ತಾ ಇವೆ ಮತ್ತು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಆದ್ರೆ ಸರ್ಕಾರ ಮಾತ್ರ ಈಗಾಗಲೇ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ D C M D K Shivakumar ಅವರು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಪಾತ್ಹೋಲ್ಗಳನ್ನ ಮುಚ್ಚಲೇಬೇಕು, ಇದು ಬಹುದೊಡ್ಡದಾದಂತಹ ಸಮಸ್ಯೆ ಆಗಿದೆ, ಅಧಿಕಾರಿಗಳಿಗೂ ಸಹ ನಾ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀನಿ, ಇನ್ನು ಕೆಲವೇ ದಿನಗಳಲ್ಲಿ ಬೆಂಗಳೂರಿನ ಇಡೀ ಚಿತ್ರಣವನ್ನೇ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಒಂದು ಕಡೆ D C M D K Shivakumar ಅವರು ಭರವಸೆಯನ್ನ ಕೊಡ್ತಾ ಇದ್ರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಏನು ಗುಂಡಿಗಳಿವೆ ಈ ಗುಂಡಿಗಳಿಂದನೇ ಇದೀಗ ಬೆಂಗಳೂರಿನಲ್ಲಿರ್ತಕ್ಕಂಥ ಐದ್ ಐದ್ನೂರಿಂದ ಆರ್ನೂರು I T ಕಂಪನಿಗಳಿಗೂ ಸಹ ಬಹುದೊಡ್ಡದಾದಂಥ ಸಮಸ್ಯೆ ಎದುರಾಗ್ತಾ ಇರುವಂತದ್ದು. I T ಕಂಪನಿಗಳು ಸಹ ಇದೀಗ ಸರ್ಕಾರದ ವಿರುದ್ಧ ಟ್ವೀಟ್ ಮಾಡುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂತಂದ್ರೆ I T ಕಂಪನಿಗಳಿಗೆ ಬರ್ತಿರ್ತಕ್ಕಂಥ ಎಲ್ಲ ಉದ್ಯೋಗಿಗಳಿಗೂ ಸಹ ಕಂಪನಿಗಳಿಗೆ ಬರಲಿಕ್ಕೆ ಸಾಕಷ್ಟು ಸಮಯ ಹಿಡಿತಾ ಇದೆ. ಇದಕ್ಕೆ ಕಾರಣ ಬೆಂಗಳೂರಿನಲ್ಲಿರ್ತಕ್ಕಂಥ ಗುಂಡಿಗಳು ಸಮಸ್ಯೆ ಅನ್ನೋ ಒಂದು ಟ್ವೀಟ್ ಅನ್ನು ಮಾಡುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. I T ಕಂಪನಿಗಳ ಉದ್ಯಮಿಗಳೇ ಸಹ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಮತ್ತು ಇನ್ನೊಂದು ಕಡೆ ವಿಪಕ್ಷದ ನಾಯಕರುಗಳು ಸಹ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಗ್ಯಾರಂಟಿ ಯೋಜನೆಗಳಿಗೆ ನೀವು ಅನುದಾನವನ್ನು ಕೊಡ್ತಾ ಇದ್ದೀರಾ, ಆದರೆ ಬೆಂಗಳೂರಿನ ರಸ್ತೆಗಳಲ್ಲಿರ್ತಕ್ಕಂಥ ಗುಂಡಿಗಳನ್ನು ಮುಚ್ಚಲಿಕ್ಕೆ, ಪಾತ್ಹೋಲ್ಗಳನ್ನ ಮುಚ್ಚಳಕ್ಕೆ ನೀವು ಅನುದಾನವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನೊಂದು ಕಡೆ ಬೆಂಗಳೂರಿನ ಜನರು ಪ್ರತಿನಿತ್ಯವೂ ಸಹ ಪಾತ್ಹೋಲ್ಗಳಲ್ಲಿ ಅಪಘಾತ ಆಗತಕ್ಕಂಥ ಉದಾಹರಣೆಗಳು ಸಹ ನಾವು ಕಂಡು ಬರ್ತಾ ಇವೆ. ಹೀಗಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ ಪಾತ್ಹೋಲ್ಗಳ ವಿಚಾರವೇ ಇದೀಗ ರಾಜಕೀಯ ಕೆಸರಾಟಕ್ಕೆ ಒಂದು ಕಡೆ ಕಾರಣ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರಕ್ಕೆ ಇದೇ ಬಹುದೊಡ್ಡದಾದಂಥ ಸಮಸ್ಯೆ ಆಗಿರೋ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಸಚಿವರುಗಳಿಗೂ ಸಹ ಈಗಾಗಲೇ D C M D K Shivakumar ಅವರು ಯಾವ್ಯಾವ ಯಾವ್ಯಾವ ಶಾಸಕರ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಗುಂಡಿಗಳಿವೆ, ಆ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸಾಕಷ್ಟು ಶೀಘ್ರವೇ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಕಡೆ ಸೂಚನೆಯನ್ನು ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ವಿಪಕ್ಷದ ನಾಯಕರುಗಳು ಇದೇ ವಿಚಾರವನ್ನ ಇಟ್ಕೊಂಡು ಬೃಹತ್ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ D C M D K Shivakumar ಅವರ ವಿರುದ್ಧ ಮುಗಿಬಿದ್ದಿದ್ದಾರೆ. ಹೀಗಾಗಿ ಬೆಂಗಳೂರಿನ ಇರ್ತಕ್ಕಂಥ ಗುಂಡಿಗಳ ವಿಚಾರವೇ ಇದೀಗ ರಾಜಕೀಯ ಕೆಸರಾರ್ಚಟಕ್ಕೆ ಒಂದು ಕಡೆ ಕಾರಣ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಪಕ್ಕದ ರಾಜ್ಯದಲ್ಲಾಗಿರ್ತಕ್ಕಂಥ Andhra Pradesh ದವರು I T ಕಂಪನಿಗಳಿಗೆ ಮತ್ತು ಕೈಗಾರಿಕಾ ಉದ್ಯಮಿಗಳಿಗೂ ಸಹ ನಮ್ಮ ರಾಜ್ಯಕ್ಕೆ ಬನ್ನಿ, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ, ನಮ್ಮ ರಾಜ್ಯಗಳಲ್ಲಿ ಉತ್ತಮವಾದಂಥ ರಸ್ತೆಗಳಿವೆ, ಹೀಗಾಗಿ ನಮ್ಮ ರಾಜ್ಯಕ್ಕೆ ಬನ್ನಿ ಅಂತ ಹೇಳಿ ಒಂದು ಕಡೆ ಆಹ್ವಾನವನ್ನು ಕೊಡ್ತಾ ಇವೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಬೆಂಗಳೂರಿನಲ್ಲಿರ್ತಕ್ಕಂಥ ಗುಂಡಿಗಳನ್ನು ಮುಚ್ಚುವುದೇ ಇದೀಗ ಬಹುದೊಡ್ಡದಾದಂಥ ಸವಾಲಾಗಿ ಎದುರಾಗಿರುವಂಥದ್ದು. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.